Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಇವತ್ತಿನ ಟಾಪಿಕ್ ಛಂದಸ್ಸು. ಪದ್ಯಗಳ ಅಲಂಕಾರಕ್ಕಾಗಿ ಬಳಸುವ ಪದಗಳೇ ಛಂದಸ್ಸು. ಛಂದಸ್ಸನ್ನು ಕೇವಲ ಹಳೆಗನ್ನಡ ಪದ್ಯಗಳ ಉಪಯೋಗಕ್ಕೆ ಮಾತ್ರ ಬಳಸುತ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅದಿಂದ ಅಹವರೆಗೆ ಯಾವ ಲಘು ಆಗುತ್ತವೆ, ಯಾವ ಗುರು ಆಗುತ್ತವೆ ಅವುಗಳಿಗೆ ಹಾಕಿದೆ ನೋಡಿ. ಛಂದಸ್ಸಿನಲ್ಲಿ ಗಣಗಳು ಬರುತ್ತವೆ. ಛಂದಸ್ಸಿನಲ್ಲಿ ಮಾತ್ರ ಎಂಬ ಪದವನ್ನು ಕಾಲವನ್ನು ಅಳೆಯುವುದಕ್ಕೋಸ್ಕರ ಉಪಯೋಗಿಸುತ್ತಾರೆ. ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ. ಈ ಮಾತ್ರೆಗಳಲ್ಲಿ ಎರಡು ವಿಧಗಳಿವೆ. ಲಘು, ಲಘುವಿನ ಬೆಲೆ 1, ಗುರು, ಗುರುವಿನ ಬೆಲೆ 2. ಹಾಗಾದರೆ ಗುರು ಆಗುವ ಅಕ್ಷರಗಳು ಯಾವುವು? ಎಲ್ಲ ದೀರ್ಘಾಕ್ಷರಗಳು ಗುರುಗಳಾಗುತ್ತವೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಅನುಸ್ವಾರ ವಿಸರ್ಗದಿಂದ ಕೂಡಿರುವ ಅಕ್ಷರಗಳಿಗೆ ಗುರು ಹಾಕಬೇಕು. ವ್ಯಂಜನಾಕ್ಷರಗಳಿಂದ ಕೂಡಿದ ಅಕ್ಷರಗಳಿಗೆ ಗುರು ಹಾಕಬೇಕು. ಇವುಗಳಿಗೆ ಉದಾಹರಣೆ ಸಹಿತ ತಿಳಿಸಿದೆ ಫ್ರೆಂಡ್ಸ್. I ಔ ಅಕ್ಷರಗಳಿಗೆ ಗುರು ಹಾಕಬೇಕು. ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಗುರು ಹಾಕಬೇಕು. ಒಂದು ಅಕ್ಷರಕ್ಕೆ ಒಂದೇ ಲಘು, ಒಂದೇ ಗುರು ಹಾಕಬೇಕು. ಇವುಗಳನ್ನ ಉದಾಹರಣೆ ಮೂಲಕನೂ ತಿಳಿಸಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಬಳ್ಳಿಗಳಿಗೂ ಅದರಲ್ಲಿ ಬರುವಂಥ ಸ್ವರಗಳಿಗೂ ಹೇಗೆ ಲಘು ಹೇಗೆ ಗುರು ಅನ್ನೋದು ತಿಳಿಸಿದ್ದೇನೆ. ಛಂದಸ್ಸು ಒಳಗೆ ಮೊದಲನೇದಾಗಿ ಗಣ ಅಂತ ಬರುತ್ತೆ. ಗಣ ಎಂದರೆ ಗುಂಪು ಅಥವಾ ಸಮೂಹ ಎಂದರ್ಥ. ಕೆಲವು ನಿಯಮಗಳಿಗನುಸಾರವಾಗಿ ವಿಂಗಡಿಸಿದ ಅಕ್ಷರಗಳ ಗುಂಪಿಗೆ ಗಣ ಎಂದು ಕರೆಯುತ್ತಾರೆ. ಗಣಗಳಲ್ಲಿ ಮೂರು ಪ್ರಕಾರಗಳಿವೆ: ಅಕ್ಷರಗಣ, ಮಾತ್ರಾಗಣ, ಅಂಶಗಣ. ಅಕ್ಷರಗಣದೊಳಗೆ 6 ವೃತ್ತಗಳು, ಮಾತ್ರಾಗಣದೊಳಗೆ ರಗಳೆ, ಷಟ್ಪದಿ, ಕಂದ ಪದ್ಯ. ಅಂಶಗಣ ಅದರೊಳಗೆ ತ್ರಿಪದಿ, ಸಾಂಗತ್ಯ ಬರುತ್ತವೆ. ಇದನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಓದೋಕೆ ಅನುಕೂಲ ಆಗುತ್ತೆ. ಮೊದಲನೆಯದು ಅಕ್ಷರಗಣ. ಅಕ್ಷರಗಣಗಳಿಂದ ಕೂಡಿದ ಪದ್ಯ ಜಾತಿಗಳನ್ನು ಅಕ್ಷರಗಣ ಎಂದು ಕರೆಯುತ್ತಾರೆ. ಇಲ್ಲಿ ಪದ್ಯಗಳನ್ನು ಅಳೆಯುವ ಮಾನದಂಡವೇ ಅಕ್ಷರಗಳು. ಇಲ್ಲಿ ಮೂರು ಮೂರು ಅಕ್ಷರಗಳ ಗುಂಪನ್ನು ಅಕ್ಷರಗಣ ಎನ್ನುತ್ತೇವೆ. ಇಲ್ಲಿ ಮಾತ್ರೆಗಳು ಇಂತಿಷ್ಟೇ ಇರಬೇಕೆಂಬ ನಿಯಮವಿಲ್ಲ. ಮೂರು ಮೂರು ಅಕ್ಷರಗಳ ಲೆಕ್ಕಾಚಾರದಿಂದ ಗಣಗಳನ್ನು ವಿಂಗಡಿಸುವುದು ಈ ಅಕ್ಷರಗಣದ ವೈಶಿಷ್ಟ್ಯತೆ. ಅಕ್ಷರಗಣಗಳಲ್ಲಿ 6 ಪ್ರಕಾರಗಳಿವೆ. ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೇಭ ವಿಕ್ರೀಡಿತ ವೃತ್ತ, ಸ್ರಗ್ಧರಾ ವೃತ್ತ, ಮಹಾಸ್ರಗ್ಧರಾ ವೃತ್ತ. ಇವು ಅಕ್ಷರಗಣದೊಳಗ 6 ಪ್ರಕಾರಗಳು ಬರುತ್ತವೆ. ಅಕ್ಷರಗಣದೊಳಗ ಒಂದು ನಿಯಮ ಅಂತಿದೆ. ಅಕ್ಷರ ವೃತ್ತವು ಈ ನಿಯಮದ ಮೇಲೆ ನಿಂತಿದೆ. ಯಮತ ರಾಜ ಬಾಣ ಸಲಗಂ. ಇವುಗಳಿಗೆ ಲಘು ಗುರುಗಳು ಎಲ್ಲಿ ಬರ್ತಾವಂತೆ ಹಾಕಿದೆ ನೋಡಿ ಫ್ರೆಂಡ್ಸ್. ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ ಇವಷ್ಟು ಈ ನಿಯಮದ ಪ್ರಕಾರ ಇವೆ. ನೋಡಿ ಫ್ರೆಂಡ್ಸ್, ಮೊದಲನೇ ವೃತ್ತ ಉತ್ಪಲಮಾಲಾ ವೃತ್ತ. ಅದರ ನಿಯಮಗಳು ಏನು? ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. 4 ಸಾಲುಗಳ ಲಕ್ಷಣ ಒಂದೇ ಆಗಿರೋದ್ರಿಂದ ಇದು ಸಮವೃತ್ತ. ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಭರಣ ಬಬರ ಹೀಗೆ 6 ಗಣಗಳು, ಕೊನೆಗೊಂದು ಲಘು ಗುರು ಬರುತ್ತದೆ. ನೋಡಿದ್ರಿ, ಇಲ್ಲಿ ಒಂದು ಉದಾಹರಣೆ ಮೂಲಕ ತಿಳಿಸಿದ್ದೀನಿ ನೋಡ್ರಿ. ಈ ವೃತ್ತದ ಲಕ್ಷಣಗಳು ಇವೆಲ್ಲ. ಅವುಗಳಿಗೆ ಲಘು ಗುರು ಹಾಕಿದಾಗ ಭರಣ ಬಬರ ಬಂದೇ ಬರುತ್ತೆ. ಇನ್ನು ಚಂಪಕಮಾಲಾ ವೃತ್ತ, ಅದರ ನಿಯಮಗಳು. ಚಂಪಕಮಾಲಾ ವೃತ್ತದಲ್ಲಿ ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. ಚಂಪಕಮಾಲಾ ವೃತ್ತದಲ್ಲಿ 21 ಅಕ್ಷರಗಳಿರುತ್ತವೆ. 4 ಸಾಲುಗಳ ಲಕ್ಷಣ ಒಂದೇ ಆಗಿರೋದ್ರಿಂದ ಇದು ಸಮವೃತ್ತ. ಪ್ರತಿ ಚರಣದಲ್ಲಿ ನಜ ಭಜ ಜಜರ ಎಂಬ 7 ಗಣಗಳು ಬರುತ್ತವೆ. ಉದಾಹರಣೆ ತಿಳಿಸಿದೆ ನೋಡಿ ಫ್ರೆಂಡ್ಸ್. ನಜ ಭಜ ಜಜರ 7 ಗಣಗಳು ಬರ್ತಾವ ಪ್ರತಿಯೊಂದು ಸಾಲಿನಲ್ಲಿ. ಹಾಗಾದರೆ ಮುಂದಿನದು ಶಾರ್ದೂಲ ವಿಕ್ರೀಡಿತ ವೃತ್ತ. ನಿಯಮಗಳು. ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. ಪ್ರತಿ ಸಾಲಿನ ಲಕ್ಷಣ ಒಂದೇ ಆಗಿರೋದ್ರಿಂದ ಇದು ಸಮವೃತ್ತ. ಪ್ರತಿ ಸಾಲಿನಲ್ಲಿ 19 ಅಕ್ಷರಗಳಿರುತ್ತದೆ. ಪ್ರತಿ ಸಾಲಿನಲ್ಲಿ ಮ ಸ ಜ ಸ ತ ತ ಎಂಬ 6 ಗಣಗಳು, ಕೊನೆಗೊಂದು ಗುರು ಬರುತ್ತದೆ. ನೋಡಿ ಫ್ರೆಂಡ್ಸ್, ಉದಾಹರಣೆ ತಿಳಿಸಿದ್ದೀನಿ ನಿಮಗೆ. ಇಲ್ಲಿ ಕೆಂಪು ಮಾರ್ಕ್ ಕಾಣ್ತಿರ್ಬೋದು. ಏನಪ್ಪ ಇವ್ರ ನೋಟ್ಸ್ ತೋರಿಸಿದ್ರೆ ಗೀಸ್ಗಾಟ್ ಇದೆ ಅಂತ ತಿಳ್ಕೊಬೋದು. ಇಲ್ಲ ಫ್ರೆಂಡ್ಸ್, ನನ್ನದೇ 10th notes ತುಂಬ ಯೂಸ್ಫುಲ್ ಇದೆ, ಅದಕ್ಕೆ ನೋಡಿದ್ದೀನಿ, ಹಾಕ್ತಾ ಇದ್ದೀನಿ. ಇನ್ನು ನಾಲ್ಕನೇ ವೃತ್ತ ಮಧ್ಯಮ ವಿಕ್ರೀಡಿತ ವೃತ್ತ. ನಿಯಮಗಳು. ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. 4 ಸಾಲುಗಳ ಲಕ್ಷಣವಾದ್ದರಿಂದ ಇದು ಸಮವೃತ್ತ. ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಸಬರ್ಣಮಯ ಎಂಬ 6 ಗಣಗಳು ಬಂದು ಕೊನೆಗೆ ಒಂದು ಲಘು ಒಂದು ಗುರು ಉಳಿಯುತ್ತದೆ. ಉದಾಹರಣೆ ತಿಳಿಸಿದ್ದೇನೆ ಫ್ರೆಂಡ್ಸ್. ಸಬರಣಮಯ. ಇನ್ನು ಸ್ರಗ್ಧರ ವೃತ್ತ. ನಿಯಮಗಳು. ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. ಪ್ರತಿ ಸಾಲುಗಳು 4 ಸಾಲುಗಳ ಲಕ್ಷಣ ಒಂದೇ ಆಗಿರೋದ್ರಿಂದ ಇದು ಸಮವೃತ್ತ. ಪ್ರತಿ ಸಾಲಿನಲ್ಲಿ 21 ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಮರಬನಯಯ ಎಂಬ 7 ಗಣಗಳು ಬರುತ್ತವೆ. ನೋಡಿ ಫ್ರೆಂಡ್ಸ್, ಆರನೇ ವೃತ್ತ ಮಹಾಸ್ರಗ್ಧರ ವೃತ್ತ. ಇದರ ನಿಯಮಗಳು. ಇದು ಎಲ್ಲಕ್ಕಿಂತಲೂ ದೊಡ್ಡ ವೃತ್ತವಾಗಿದೆ. ಪ್ರತಿ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. 4 ಸಾಲುಗಳ ಲಕ್ಷಣ ಸಮನಾಗಿರುವುದರಿಂದ ಸಮವೃತ್ತ. ಪ್ರತಿ ಸಾಲಿನಲ್ಲಿ 22 ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಸ ತ ತ ನ ಸ ರ ರ ರ ಎಂಬ 7 ಗಣಗಳು ಬಂದು ಕೊನೆಗೆ ಗುರು ಲಘು ಉಳಿಯುತ್ತದೆ. ಉದಾಹರಣೆ ಸಹಿತ ಇದೆ ನೋಡಿ ಫ್ರೆಂಡ್ಸ್.
ಹಾಗಾದರೆ ಈ ಆರು ವೃತ್ತಗಳು ನೆನಪಿಡೋದು ಹೇಗೆ? ಒಂದು ಕಡೆ ವೃತ್ತಗಳು, ಒಂದು ಯಾವ ವೃತ್ತ ಸಮವೃತ್ತ ಅಂತೇಳಿ, ಎಷ್ಟು ಸಾಲುಗಳು ಬರ್ತವೆ, ಎಷ್ಟು ಅಕ್ಷರಗಳು ಬರುತ್ತವೆ, ಎಷ್ಟು ಗಣಗಳಾಗುತ್ತವೆ, ನಿಯಮಗಳಲ್ಲಿ ಯಾವ ನಿಯಮ ಬಂದಿರುತ್ತದೆ ಆರು ವೃತ್ತಗಳಲ್ಲಿ ಅನ್ನೋದು ಇದ್ರ ಮೂಲಕ ತಿಳಿಸಿದ್ದೀನಿ. ಸರಿಯಾಗಿ ಒಂದು ಕಡೆ ಬರೆದಿಟ್ಕೊಳ್ಳಿ, ನಿಮಗೆ ಓದೋಕೆ ಅನುಕೂಲ ಆಗುತ್ತೆ, ಯಾವುದೇ ವರ್ಗದವರಾಗಿರಬಹುದು. ಈಸಿಯೆಸ್ಟ್ ಟಾಪಿಕ್ ಅನ್ಬೋದು ಇದು. ಇದು ನಾವು ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀವಿ, ಇದು ನಮ್ಮ ಅಕ್ಷರ ಇದ್ದಾಗೆ.